Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಸೋಮವಾರದ ಲಾಗು ಫ್ರೆಂಡ್ಸ್. ಸೋಮವಾರ ಬೆಳಿಗ್ಗೆ ನಾನು ನಾಷ್ಟ ಎಲ್ಲ ಮಾಡಿದ್ದೆ ಆಲ್ರೆಡಿ. ನಮಿತಾನು ಹೋಗಿ ಸ್ಕೂಲಿಗೆ ಹೋಗಿದ್ಲು, ನಮ್ಮ ಮನೆಯವರು ಆಫೀಸ್ಗೆ ಹೋದರು. ಅವ್ರು ಹೋದ್ಮೇಲೆ ಅವರಿದ್ದಾಗ ನಾನು ಶೇಂಗಾ ಹುರ್ಕೊಂಡಿದ್ದೆ ಫ್ರೆಂಡ್ಸ್. ಶೇಂಗಾ ಹುರಿದು ಸಿಪ್ಪಿ ತೆಗೆದು ಇಟ್ಕೊಂಡಿದ್ದೆ ಆಲ್ರೆಡಿ. ಅದಕ್ಕೆ ಈಗ ನೋಡಿರಿ, ಮಿಕ್ಸಿ ಜಾರ್ ತೊಗೊಂಬಿಟ್ಟು ಒಂದು ಅರ್ಧ ಕಪ್ಪಷ್ಟು ಪುಟಾಣಿ ಹಾಕ್ಕೊಂಡಿನಿ, ಒಂದು ಎರಡು ಕಪ್ಪಷ್ಟು ಶೇಂಗಾ ಕಾಳು, ಒಂದು ಬೆಳ್ಳುಳ್ಳಿನ ಹಾಕ್ಕೊಂಡಿನಿ ಫ್ರೆಂಡ್ಸ್. ಆಮೇಲೆ ರುಚಿಗೆ ನಮ್ಗೆ ಖಾರ ಎಷ್ಟು ಬೇಕು ನೋಡಿರಿ ಅಷ್ಟು ಹಾಕ್ಕೊಂಡಿನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿನಿ. ಇಲ್ಲಿ ನೋಡ್ಬೋದು, ಒಂದು ಸ್ಪೂನಷ್ಟು ನಾನು ಜೀರಿಗೆನ ಹಾಕ್ಕೊಂಡಿನಿ ಫ್ರೆಂಡ್ಸ್. ಜೀರಿಗೆ ಹಾಕಿದ ಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕೀನಿ. ಕರ್ಬೇವಿನ ಸೊಪ್ಪು ಒಣಗಿಸಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಹಸಿದನ್ನೇ ಹಾಕ್ತಾಯಿದ್ದೀನಿ. ಬೇಗ ಖಾಲಿ ಆಗುತ್ತೆ shenga chatney ಪುಡಿ. ಇನ್ನು ಜಾಸ್ತಿ ಮಾಡಿದರೆ ಒಣಗಿಸಿ ಹಾಕಿದ್ರೆ ಸ್ಟೋರೇಜ್ ಮಾಡಿ ಜಾಸ್ತಿ ದಿವಸ ಒಂದು ತಿಂಗಳು ಆಗೋವರೆಗೂ ಇಟ್ಕೋಬೋದು. ಹಸಿದು ಹಾಕ್ತೀವಲ್ಲ, ಹಂಗಾಗಿ ಕೆಡುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮಾಡಿದಾಗ ಹಸಿದು ಹಾಕಿದ್ರೆ ನಡಿತೈತಿ ಫ್ರೆಂಡ್ಸ್. ಇವಾಗ ಎಲ್ಲ ಹಾಕಿದ ಮೇಲೆ ನೋಡಿರಿ, ನಾನು ಮಿಕ್ಸಿಗೆ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಮೊನ್ನೆ ಶೇಂಗಾದ ಹೋಳ್ಗೆ ಮಾಡಿದ್ದು ನೋಡಿರಿ, ಆ ಮನೇಲಿದ್ದಾಗ ಶೇಂಗಾದ ಹೋಳ್ಗೆ ರೆಸಿಪಿ ತೋರಿಸ್ರಿ ಅಂದರು. ಆಮೇಲೆ ಮೊನ್ನೆ ಗುರೆಳ್ಳು ಚಟ್ನಿ ಪುಡಿ ತೋರಿಸಿದ್ನಲ್ಲ, ಆ ಚಟ್ನಿ ಪುಡಿ ತೋರಿಸ್ರಿ ಹೆಂಗೆ ಮಾಡೋದು ಅಂದರು. ಏನಾಗುತ್ತಂತಂದರೆ, ಇವಾಗ ನಾವು ಒಂದು ಸಲ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಮತ್ತೆ ಕೇಳಿದ ತಕ್ಷಣ ಮಾಡಿ ತೋರ್ಸೋಕ್ಕಾಗಲ್ಲ. ಇವಾಗ ಇದು ಮಾಡಿ ಇಟ್ಕೊಂಡಿರ್ತೀವಿ ನೋಡಿರಿ ಪೌಡ್ರು, ಅದೆಲ್ಲ ಅದೆಲ್ಲ ಖಾಲಿ ಆಗಬೇಕು. ಖಾಲಿ ಆದಾಗ ನಾವು ಮತ್ತೆ ಮಾಡ್ತಿರ್ತೀವಲ್ಲ, ಆವಾಗ ವೀಡಿಯೋದಲ್ಲಿ ಶೇರ್ ಮಾಡ್ಕೋಬೇಕಾಗತ್ತೆ. ಈಗ ಕೇಳಿದ ತಕ್ಷಣ ನಾವು ಮಾಡೋಕ್ಕೂ ಆಗೋದಿಲ್ಲ. ಮನೇಲಿರುತ್ತೆ ಇಟ್ಕೊಂಡೇ ಇನ್ನೂ ಮಾಡಿ ವಿಡಿಯೋಗೋಸ್ಕರ ಮಾಡಬೇಕು ಅಂತಂದರೆ ಆಗೋದಿಲ್ಲ. ಹಾಗಾಗಿ ನಾನು ನನ್ನ ರೆಸಿಪಿ ಚಾನಲ್ ಕೂಡ ಐತಿ, ಅದರಲ್ಲಿ ಆಲ್ರೆಡಿ ಎಷ್ಟೊಂದು ರೆಸಿಪಿನ ನಾನು ಶೇರ್ ಮಾಡ್ಕೊಂಡೀನಿ. ಇದರಲ್ಲೂ ಶೇರ್ ಮಾಡ್ಕೊಂಡೀನಿ, ಈ ಚಾನಲ್ನಲ್ಲೂ ಕೂಡ ಶೇರ್ ಮಾಡ್ಕೊಂಡೀನಿ. ಪ್ಲೇಲಿಸ್ಟಲ್ಲಿ ಹೋಗಿ ನೋಡಿರಿ ಬೇಕಂದ್ರೆ, ರೆಸಿಪಿ ವೀಡಿಯೋಸ್ ಅಂತಲೇ ಒಂದು ಪ್ಲೇಲಿಸ್ಟ್ ಮಾಡ್ಕೊಂಡೀನಿ. ಆ ಪ್ಲೇಲಿಸ್ಟಲ್ಲಿ ಎಲ್ಲ ಥರದ ಅಡುಗೆನೂ ಅದಾವು, ಚಟ್ನಿ ಪುಡಿನೂ ಶೇರ್ ಮಾಡ್ಕೊಂಡೀನಿ. ಅದ್ರೊಳಗೆ ಒಂದು ಸಲ ಸರ್ಚ್ ಮಾಡಿರಿ, ನಿಮ್ಗೆ ಸಿಗುತ್ತೆ ಫ್ರೆಂಡ್ಸು. ಶೇಂಗಾದ ಹೋಳ್ಗೆನೂ ಕೂಡ ಶೇರ್ ಮಾಡ್ಕೊಂಡೀನಿ, ಎಷ್ಟೋ ಸಲ ಶೇರ್ ಮಾಡೀನಿ. ಮಾಡಿದಾಗೆಲ್ಲ ನಿಮ್ಗೆ ರೆಸಿಪಿ ವಿಡಿಯೋ ಬೇಕಂದ್ರೆ ರೆಸಿಪಿ ಚಾನೆಲ್ಗೂ ವಾಚ್ ಮಾಡ್ಬೋದು, ಇಲ್ಲಾಂದರೆ ಇದೇ simple life Shridevi simple life ಚಾನಲ್ನಲ್ಲೇ ಇದನ್ನು ಮಾಡಿದ್ದೀನಿ ನೋಡಿರಿ. ಪ್ಲೇ ಲಿಸ್ಟ್ ಪ್ಲೇ ಲಿಸ್ಟಲ್ಲಿ ನೋಡ್ಕೊಳ್ರಿ, ನಿಮ್ಗೆ ಯಾವ ವೀಡಿಯೋ ಬೇಕೋ ಆ ವೀಡಿಯೋನ ನೋಡಿಕೊಂಡು ಉಪಯೋಗ ಮಾಡ್ಕೋಬೋದು ರೆಸಿಪಿ ವಿಡಿಯೋಗಳನ್ನು ನೋಡಿಬಿಟ್ಟು. ಇನ್ನು ಡೈಲಿ ಲೈಫ್ ಸ್ಟೈಲನ್ನು ನೋಡಿದಾಗ ನಿಮಗೇನೋ ಒಂದು ಇನ್ಸ್ಪಿರೇಷನ್ನು ಇಲ್ಲ ಖುಷಿ ಸಿಗುತ್ತೆ ಅಷ್ಟೇ. ಇನ್ನು ರೆಸಿಪಿ ಚಾನೆಲ್ ರೆಸಿಪಿ ವಿಡಿಯೋಗಳನ್ನು ನೋಡಿದಾಗ ನಿಮಗೊಂದು ಮಾಹಿತಿ ಸಿಗುತ್ತೆ ಫ್ರೆಂಡ್ಸು ಅಷ್ಟೇ, ಇನ್ನೇನಿಲ್ಲ. ನೋಡಿರಿ, ಈಗ ನಾನು shenga chatney ಪುಡಿ ಮಾಡಿದೆ. shenga chatney ಪುಡಿಗೆ ಪುಟಾಣಿ ಹಾಕೋದಿಲ್ಲ ಜಾಸ್ತಿ, ಯಾರೋ ಏನು ಕೆಲವೊಬ್ರು ಹಾಕ್ತಾರೆ, ನಮ್ಮ ನಾನು ಹಾಕಿದ್ದನ್ನು ನೋಡಿದ್ದೀನಿ. ಹಾಗಾಗಿ ಅಂದರೆ ನಮ್ಮ ಊರುಗಳಲ್ಲಿ ಕೆಲವೊಬ್ಬರು ಪುಟಾಣಿ ಹಾಕ್ತಾರೆ, ಯಾಕಂದರೆ ಈಡಾಗಬೇಕು, ಜಾಸ್ತಿ ಆಗಬೇಕು shenga chatney ಪುಡಿ, ಆಮೇಲೆ ಉದುರು ಉದುರಾಗಿ ಬರಬೇಕು ಅಂತಂದ್ರೆ ಒಂದು ಸ್ವಲ್ಪ ಪುಟಾಣಿ ಹಾಕ್ತಾರೆ. ಪುಟಾಣಿ ಚಟ್ನಿ ಪುಡಿನೂ ಕೂಡ ಸಪ್ರೇಟಾಗಿ ಮಾಡ್ತಾರೆ. ಅದನ್ನು ನಾನು ನೆಕ್ಸ್ಟು ಯಾವಾಗಾದರೂ ಮಾಡಿಕೊಂಡೆ ಅಂದ್ರೆ ಶೇರ್ ಮಾಡ್ಕೊತೀನಿ. ಈಗ ಆಲ್ರೆಡಿ ಮನೇಲಿ ಗುರಳ್ ಚಟ್ನಿ ಪುಡಿ ಐತಿ, ಆಮೇಲೆ ಶೇಂಗೆ ಚ shenga chatney ಪುಡಿನೂ ಕೂಡ ಮಾಡ್ಕೊಂಡೀನಿ. ಸಾಧ್ಯವಾದ್ರೆ ಪುಟಾಣಿ ಚಟ್ನಿ ಪುಡಿನೂ ಮಾಡ್ತೀನಿ. ಮನೇಲಿ ತಿನ್ನೋರಿದ್ರೆ ಮಾಡಿ ಇಡ್ಬೋದು, ಬಟ್ ತಿನ್ನೋದಂದರೆ ನಾನು ಇಲ್ಲ ನಮ್ಮ ಮನೆಯವರು shenga chatney ಇಷ್ಟಪಡ್ತಾರೆ. ನಮ್ಮ ಮನೆಯವರು ಗುರಳ್ ಚಟ್ನಿ ಇಷ್ಟಪಡೋಂಗಿಲ್ಲ. ನಾನು ಹಂಗಾಗಿ ಗುರಳ್ ಚಟ್ನಿ ಪುಡಿನ ಅಡುಗೆಗೆ ಅಂತಲೇ ಪಲ್ಯಕ್ಕಂತನೇ ಮಾಡಿ ಇಟ್ಕೊಂಡೀನಿ. ಯಾವಾಗಾದರೂ ಸಾಂಬಾರು ಮಾಡೋಕೆ ಬೇಸ್ರ ಆಗಿರ್ತೈತೆ ನೋಡಿರಿ, ಆವಾಗ ನಾವು ಮೊಸರು ಅನ್ನ, ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ಮೇಲ್ಗಡೆ ಈ ರೀತಿ shenga chatney ಪುಡಿ ಇಲ್ಲಾಂದ್ರೆ ಗುರಳ್ ಚಟ್ನಿ ಪುಡಿನ ಹಾಕಿ ತಿನ್ಕೋಬೋದು. ಈಗ ನೋಡ್ಬೋದು, ಹಾಸಿಗೆನೆಲ್ಲ ಕ್ಲೀನ್ ಮಾಡಕತ್ತೀನಿ. ಕ್ಲೀನ್ ಮಾಡಿದಾದಮೇಲೆ ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನ ಅಂತೂ ನನಗೆ ಈಗ ಇಷ್ಟನೇ ಆಗೋದಿಲ್ಲ ಇತ್ತೀಚೆಗೆ. ಎಷ್ಟೇ ಚೆನ್ನಾಗಿ ಮಾಡಿದರೂ ನಂಗೆ ಇಷ್ಟ ಆಗೋಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ಅದನ್ನು ಚಿತ್ರಾನ್ನ ತಿಂದು ತಿಂದು ಬೋರ್ ಆಗ್ಬಿಟ್ಟೈತಿ. ಹಾಗಾಗಿ ಬರೀ ಚಿತ್ರಾನ್ನ ತಿನ್ನೋಕೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು shenga chatney ಪುಡಿ ಮಾಡಿಕೊಂಡೆ. shenga chatney ಪುಡಿ ಮತ್ತು ಉಪ್ಪಿನಕಾಯಿ ಜೊತೆಗೆ ತಿಂದರೆ ಚೆನ್ನಾಗಿರ್ತೈತಿ. ಹಾಗಾಗಿ ಆ ಚಿತ್ರಾನ್ನಕ್ಕಂತನೇ ನಾನು shenga chatney ಪುಡಿ ಮಾಡಿದೆ. ಮಾಡಿ ಈಗ ಹಾಸಿಗೆ ಎಲ್ಲ ಕ್ಲೀನ್ ಮಾಡಿ ನವ್ಯಾಗ ತಿನ್ಸಾಕತ್ತಿದ್ದೆ. ಆಕೆ ತಿನ್ಸಿದಾದ್ಮೇಲೆ ನಾನು ತಿಂದೆ. ತಿಂದು ಒಂದು ಸ್ವಲ್ಪ ಅಲ್ಲೇ ಒಳಗೆ ಓಡಾಡಿದ್ವಿ ಇಬ್ಬರು. ಓಡಾಡಿದ ಮೇಲೆ ಆಕಿನ ಮನಗಿಸಿ ನೋಡ್ರಿ. ಈಗ ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತಲ್ಲ, ಅದ್ರದ್ದು ಒಂದು ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಕೆಲಸ ಮುಗಿಸಿದೆ. ಆಕೆ ಮಕ್ಕೊಂಡಾಗ ಮುಗಿಸ್ಬಿಟ್ಟು ಇನ್ನೂ ಮಕ್ಕೊಂಡಿದ್ಲು, ಈಕೆ ಏಳೋದಿಲ್ಲ ಬಿಡು ಈಗ ಅಂತಂದು ಮತ್ತು ಎದ್ದು ಬಂದೆ ನಾನು. ಈಗ ಪಾತ್ರೆ ತೊಳ್ಯಕ್ಕೆ ನಿಂತ್ರೆ ಎದ್ದು ಬಿಡ್ತಾಳೆ ಅಂತಂದು ಹಂಗೆ ಸುಮ್ಮನೆ ಬಂದೆ ಅಡುಗೆ ಮನೆಗೆ ಏನು ಕೆಲಸ ಮಾಡಬೇಕು ಅಂತಂದು. ಈಗ ನೋಡ್ಬೋದು, ತಟ್ಟೆಗೆ ಆರಿ ಹಾಕಿದ್ದೆ ನಾನು shenga chatney ಪುಡಿನ. ಆ ಚಟ್ನಿ ಪುಡಿನ ನಾವು ರುಬ್ಬಿದ ತಕ್ಷಣ ಬಾಕ್ಸಿಗೆ ಹಾಕಿಡಬಾರ್ದು, ಸ್ವಲ್ಪ ಆರಬೇಕು, ಗಾಳಿಗೆ ಬಿಸಿ ಇರುತ್ತೆ ನೋಡಿರಿ, ಕೆಡಬಾರ್ದು ಅಂತೇಳಿ. ನೋಡ್ಬೋದು, ಅಕ್ಕಿನೂ ಕೂಡ ನೆನೆ ಹಾಕಿದ್ದೀನಿ ದೋಸೆ ಇಡ್ಲಿ ಮಾಡೋಕ್ಕಂತಂದು. ಆಮೇಲೆ ಬಟಾಣಿ ಕಾಳು ಕೂಡ ನೆನೆ ಹಾಕೀನಿ ಫ್ರೆಂಡ್ಸ್. ಈಗ ನೋಡ್ಬೋದು, ಕಸ ಗುಡಿಸ್ಕೊಂಬಿಟ್ರಾಯ್ತು ಅಂಥೇಳಿ ಕಸ ಗುಡ್ಸಾಕತ್ತೀನಿ ಫ್ರೆಂಡ್ಸ್. ಇನ್ನು ಮತ್ತಾಕಿ ಹೇಳೋದ್ರೊಳಗೆ ಇಂಥವು ಏನಾದರೂ ಸೌಂಡ್ ಆಗದೆ ಇರುವಂಥವು ಕೆಲಸ ಮಾಡ್ಕೊಂಡ್ರಾಯ್ತು ಅಂತ ಕಸ ಗುಡ್ಸಾಕತ್ತೀನಿ.
ಕಸ ಗುಡಿಸಿದ್ರೆ ಏನು ಸೌಂಡ್ ಆಗಲ್ಲಲ್ಲ, ಹಂಗಾಗಿ ಕಸ ಗುಡಿಸ್ತಾ ಇದ್ದೆ ಫ್ರೆಂಡ್ಸ್. ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು, ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ಈಗ ಕಸ ಗುಡಿಸಿದಾದ್ಮೇಲೆ ನೋಡ್ಬೋದು ಪಾತ್ರೆಗಳನ್ನ ತೊಳೆಯಾಕತ್ತೀನಿ. ಎದ್ಬಿಟ್ಲಾಕಿ ಆಲ್ರೆಡಿ. ಅಷ್ಟರೊಳಗೆ ನಾನು ಹಾಗೆ ಕಿವಿಯೊಳಗೆ ಇಯರ್ಫೋನ್ ಹಾಕ್ಕೊಂಡು ಏನಾದರೂ ಕೇಳ್ಕೊತ ಪಾತ್ರೆಗಳನ್ನು ತಿಕ್ತಾ ಇರ್ತೀನಿ ಫ್ರೆಂಡ್ಸ್. ಸುಮ್ಮನೆ ತಿಕ್ಕೊಂತ ನಿಂತ್ರೆ <laughs> ನಮಗೂ ಬೇಜಾರಾಕೈತೆ ನೋಡಿರಿ. ಏನಾದರೂ ಸಾಂಗ್ ಆದರೂ ಕೇಳ್ಬೋದು, ಇಲ್ಲಾಂದರೆ ಯೂಟ್ಯೂಬಲ್ಲಿ ಯಾವುದಾದ್ರೂ ವಿಡಿಯೋ ನೋಡಿಕೊಂಡು ಪಾತ್ರೆ ತೊಳಿಬೋದು. ನಿಮಗೇನಾದರೂ ಬೇಜಾರಾದ್ರೆ ಪಾತ್ರೆ ತೊಳೆಯೋಕೆ ನಾನೇನು ಮಾಡ್ತೀನಿ, ಏನಾದರೂ ಕ್ಲಾಸ್ ಇರ್ತಾವೆ, ಆ ಕ್ಲಾಸ್ಗಳನ್ನು ಕೇಳ್ಕೊತ ಪಾತ್ರೆ ತೊಳಿತೀನಿ. ಈಗ ನೋಡ್ಬೋದು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆನ ಕ್ಲೀನ್ ಮಾಡ್ತಾ ಇದ್ದೀನಿ, ಒರೆಸ್ತಾ ಇದ್ದೀನಿ ಫ್ರೆಂಡ್ಸ್. ಪ್ರತಿ ಸಲ ಆ ಪಾತ್ರೆ ತೊಳೆದ ತಕ್ಷಣ ಈ ರೀತಿ ನಾವು ಒಂದು ಸಲ ಒರೆಸ್ಕೊಂಡ್ಬಿಟ್ವಿ ಅಂದ್ರೆ ಅಷ್ಟೊಂದು ಗಲೀಜು ಆಗೋದಿಲ್ಲ, ಅಡುಗೆ ಮನೆ ಕ್ಲೀನಾಗಿರ್ತೈತಿ. ಒರೆಸ್ಕೊಂಬಿಟ್ರೆ ಆಗಿಂದಾಗ. ಗ್ಯಾಸ್ ಸ್ಟೋವ್ ನೋಡ್ಬೋದು ಬದಲಾಯಿಸ್ಬೇಕು ಅಂದ್ಕೊಂಡೆ. ನಮ್ಮ ಮನೆಯವರು ಅದ್ರದ್ದು ಬರ್ನಲ್ ತೊಗೊಂಬಂದಿದ್ರು, ಬಟ್ ಅದಕ್ಕೆ ಕರೆಕ್ಟಾಗಿ ಫಿಟ್ ಆಗಿಲ್ಲ. ಆ ಸ್ಟೋವ್ನ ತೊಗೊಂಡೋಗಿ ಅಲ್ಲೇ ಹೋಗಿ ಹಾಕಿಸ್ಕೊಂಬರ್ರಿ ಅಂತ ಹೇಳಿದೆ. ಸಂಡೇ ಅಥವಾ ಸ್ಯಾಟರ್ಡೆ ಹೋಗ್ತೀನಿ ಬಿಡು ಅಂತಂದರು. ಅಲ್ಲಿವರೆಗೂ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವರು ಬಿಚ್ಚಿ ಎಲ್ಲ ಕ್ಲೀನ್ ಮಾಡಿ ನೋಡಿದರು ಫ್ರೆಂಡ್ಸು. ಚಿಕ್ಕ ಒಲೆ ಅದನ್ನು ಕೂಡ ಸಣ್ಣ ಮಾಡಿದ್ರೆ ಅದು ಕೂಡ ಆಫ್ ಆಗೋ ಥರ ಆಗಿಬಿಟ್ಟೈತಿ. ಈಗ ಸಣ್ಣ ಗಿಡಕ್ಕೆ ಹೋದ್ರೆ ಆಫ್ ಆಗಿಬಿಡ್ತೈತಿ, ಹಾಗಾಗೈತಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಆದಮೇಲೆ ಈಗ ನೋಡ್ಬೋದು ಟೀಪಾಯಿ ಧೂಳು ಅಂತೂ ಸಾಕಷ್ಟು ಧೂಳಾಗುತ್ತೆ ಫ್ರೆಂಡ್ಸು. ಯಾಕಂದ್ರೆ ರೋಡ್ ಸೈಡು ಮನೆ ಇರೋದ್ರಿಂದ ಧೂಳಾಗುತ್ತೆ. ದಿನಕ್ಕೆ ಎರಡು ಸಲ ಒರೆಸ್ಕೊಂಡ್ರೂ ಕಡಿಮೆನ, ಬಟ್ ನಾ ಒಂದೇ ಟೈಮ್ ಒರೆಸ್ಕೊತೀನಿ, ಒಂದಿನ ಬಿಟ್ಟು ಒಂದಿನ ಒರೆಸ್ಕೊತೀನಿ. ಒಂದಿನ ಒರೆಸಿ ಮರುದಿನ ನೋಡಿದ್ರೆ ಆಲ್ರೆಡಿ ಧೂಳಾಗಿರ್ತೈತಿ. ಯಾಕಂದ್ರೆ ಕಿಟಕಿ ಓಪನ್ ಮಾಡಿರ್ತೀವಿ. ಇವಾಗ ಶೆಕೆ ನೋಡಿರಿ, ತಣ್ಣನೆ ಗಾಳಿ ಬರಲಿ ಅಂತ ಕಿಟಕಿ ಓಪನ್ ಮಾಡಿರ್ತೀನಲ್ಲ, ಧೂಳು ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಇದನ್ನು ಒರೆಸ್ಕೊತಾ ಇರ್ತೀನಿ. ಪಾತ್ರೆ ತೊಳೆದ ತಕ್ಷಣ ಬಟ್ಟೆ ಇರುತ್ತೆ ನೋಡಿರಿ, ಅದೇ ಬಟ್ಟೆನ ಸ್ವಚ್ಛಗೆ ತೊಳೆದು ಒರೆ ಒರೆಸ್ತೀನಿ. ಒರೆಸಿದಾದ್ಮೇಲೆ ಮತ್ತು ಅದನ್ನ ಬಟ್ಟೆನ ಈಗ ಹೆಂಗಾದರೂ ಬಾಲ್ಕನಿಯಿಂದ ಜಾಗ ಐತಲ್ಲ, ಬಟ್ಟೆ ವಾಶ್ ಮಾಡ್ಕೊತಿರ್ತೀನಲ್ಲ ಕೈ ಒಲ್ ಕೈಲೇ ಒಗ್ಯಾವು, ಅದ್ರ ಜೊತೆಗೆ ಆ ಬಟ್ಟೆಗಳನ್ನು ಕೂಡ ಕೈಲೇ ವಾಶ್ ಮಾಡಿ ಹಾಕಿಬಿಡ್ತೀನಿ. ಈಗ ನೋಡ್ಬೋದು ಕಿಟಕಿನೂ ಕೂಡ ಅಷ್ಟೇ ಗಲೀಜಾಗುತ್ತೆ, ಧೂಳಾಗುತ್ತೆ. ನಮ್ಮ ನವ್ಯ ಬೇರೆ ಅಲ್ಲೇ ಕಿಟಕಿಯಾಗ ಜಾಸ್ತಿ ನಿಂದ್ರಾಕುಂತಾಳೆ. ಈಗ ಎಲ್ಲಿ ಅಡ್ಡಾಡೋದೇ ಇಲ್ಲ, ಬರೀ ಆ ಕಿಟಕಿಯಾಗ ನಿಂತ್ಬಿಡ್ತಾಳೆ. ಯಾಕಂದ್ರೆ ಅಲ್ಲಿ ಗಾಡಿಗಳು ಓಡಾಡೋದು ನೋಡ್ತಾಳೆ, ಆಮೇಲೆ ಹಸುಗಳು ಹೊಕ್ಕಿರ್ತಾವೆ, ಅವನು ಕೂಡ ನೋಡ್ಕೊತ ನಿಂತಿರ್ತಾಳೆ ಫ್ರೆಂಡ್ಸ್. ಅಷ್ಟು ಎಲ್ಲ ಆಯಿತು, ಎಲ್ಲ ಒರೆಸ್ಕೊಂಡೆ, ಎರಡು ಕಿಟಕಿ ಒರೆಸ್ಕೊಂಡೆ, ರೂಮಿನ ಕಿಟಕಿನೂ ಕೂಡ ಒರೆಸ್ಕೊಂಡೆ. ಒರೆಸ್ಕೊಂಡಾದಮೇಲೆ ಈಗ ನೋಡ್ಬೋದು ಶೇಂಗಾ ಪುಡಿನ ಈಗ ಒಂದು ಬಾಕ್ಸಿಗೆ ಹಾಕಿಡಾಕತ್ತೀನಿ ಫ್ರೆಂಡ್ಸ್. ನಮ್ಮ ಉತ್ತರ ಕರ್ನಾಟಕದ ಮಂದಿಗಳ ಫೇವ್ರೇಟ್ ಅಂತಲೇ ಹೇಳ್ಬೋದು shenga chatney ಪುಡಿ. ಎಲ್ಲದಕ್ಕೂ ಹೊಂದುತ್ತೆ ಫ್ರೆಂಡ್ಸು. ನೀವು ಚಪಾತಿ ಜೊತೆಗೆ ತಿನ್ಬೋದು, ರೊಟ್ಟಿ ಜೊತೆಗೆ ತಿನ್ಬೋದು, ದೋಸೆ ಜೊತೆಗೆ ತಿನ್ಬೋದು, ಆಮೇಲೆ ಅನ್ನ ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ತಿನ್ಬೋದು, ಮೊಸರಿನ ಜೊತೆ ತಿನ್ಬೋದು. ಒಂದು ಏನಂದರೆ ಮನೆಯಲ್ಲಿ ಏನೂ ಇಲ್ಲಪ್ಪ, ಅಡುಗೆ ಮಾಡೋಕೆ ಬೇಸರ ಆಗೈತಿ ಅಂದ್ರೆ ಈ ಚಟ್ನಿ ಪುಡಿ ಇತ್ತು ಅಂದರೆ ಅಡುಗೆ ಮಾಡೋ ಚಿಂತೆನ ಬ್ಯಾ ಇರೋಂಗಿಲ್ಲ. ಒಂದು ಅನ್ನ ಕೂಗಿಸ್ಕೊಂಬಿಟ್ಟು ಈ ಚಟ್ನಿ ಪುಡಿ ಹಚ್ಕೊಂಡು ತಿಂದ್ರೆ ಆಹಾ ಏನು ಕೇಳ್ತೀರ, ಅದು ರುಚಿ ಅಷ್ಟು ರುಚಿ ಇರುತ್ತೆ ಫ್ರೆಂಡ್ಸ್. ಇವಾಗ ನಮ್ಮ ನಮಿತಾಗಂತೂ ಮೋಸ್ಟ್ ಫೇವ್ರೇಟ್ ಚಟ್ನಿ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ತಿಂತಿದ್ದಿಲ್ಲ. ಈ ಚಟ್ನಿ ಮಾಡಿದೆ ಅಂದರೆ ಮನ್ಯಾಗ ಮೊಸರು ಇರಬೇಕು. ಸ್ಕೂಲಿಂದ ಬಂದ ತಕ್ಷಣ ಮೊಸರು, ಚಟ್ನಿ ಪುಡಿ, ಅನ್ನ ಊಟ ಮಾಡ್ತಾಳೆ ಫ್ರೆಂಡ್ಸ್. ನವ್ಯಾನು ಕೂಡ ಊಟ ಮಾಡ್ತಾಳೆ. ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿರಿ ಚಟ್ನಿ ಪುಡಿ. ಆಮೇಲೆ ಏನಪ್ಪ ಅಂತಂದರೆ ಈ ರೀತಿ ನಾವು ಬಾಕ್ಸ್ನಾಗ ಹಾಕಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಒಂದು ಹದಿನೈದು ದಿವ್ಸದ ಮಟ್ಟ ಬರ್ತೈತಿ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಮಾಡೀನಿ ನಾನು, ಯಾಕಂದ್ರೆ ಮಾಡ್ಕೊಂಡ್ರಾಯ್ತು, ಮತ್ತು ಖಾಲಿ ಆದ್ರೆ ಮಾಡ್ಕೊಂಡ್ರಾಯ್ತು ಅಂಥೇಳಿ ಸ್ವಲ್ಪ ಮಾಡೀನಿ. ಜಾಸ್ತಿ ಮಾಡಿಟ್ರೆ ಏನಾಗುತ್ತೆ, ಅದ್ರದ್ದು ಟೇಸ್ಟನ್ನ ಹಾ ಹೋಗ್ಬಿಡ್ತೈತಿ. ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ತಿಂದ್ರೆ ಅದ್ರ ಟೇಸ್ಟ್ ಆ್ಯಸ್ it is ಹೆಂಗಿರುತ್ತೆ ನೋಡಿರಿ ಹಂಗೆ ಇರ್ತೈತಿ. ಈ ರೀತಿ ನಾನು ಬಾಕ್ಸ್ನಾಗ ಹಾಕಿಟ್ಟಿದ್ದೀನಿ ನೋಡಿರಿ. ಏರ್ ಟೈಟ್ ಕಂಟೈನರ್ ಇರುತ್ತಲ್ಲ, ಅದ್ರಾಗೂ ಕೂಡ ಹಾಕಿಟ್ಕೋಬೋದು. ನಾನು ಪ್ಲಾಸ್ಟಿಕ್ ಜಾಸ್ತಿ ಯೂಸ್ ಮಾಡೋಕೆ ಹೋಗಂಗಿಲ್ಲ, ಹಾಗಾಗಿ ಸ್ಟೀಲ್ ಬಾಕ್ಸಲ್ಲಿನ ಹಾಕಿಟ್ಟಿನಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸು, ನಾನು ಬರೀ ಫ್ರೆಂಡ್ಸ್ ಅಂತಲೇ ಬರ್ತಾವೆ ಒಳ ಮಳ. ನನಗೂ ಕೇ ಅಂದರೆ ಲಕ್ಷ್ಯ ಕೊಟ್ಟು ಜಾಸ್ತಿ ಅದನ್ನು ಫ್ರೆಂಡ್ಸ್ ಅನ್ನೋದನ್ನು ಯೂಸ್ ಮಾಡಬಾರ್ದು ಅನ್ಕೊತೀನಿ. ಆದ್ರೂ ಅದು ರೂಢಿ ಬಿದ್ದುಬಿಟ್ಟೈತೆ ನನಗೆ, ಬಾಯಿಗೆ ಬಂದ್ಬಿಡ್ತೈತಿ. ಎಲ್ಲ ಅಡುಗೆ ಮನೆ ಹಾಲು ಎಲ್ಲ ಗ ಕ್ಲೀನ್ ಆದಮೇಲೆ ಬಟ್ಟೆ ಇದ್ದು ಒಂದು ಸ್ವಲ್ಪ ಅವತ್ತಿಂದ ಅವತ್ತೇ ಅಲ್ಲ, ಸ್ವಲ್ಪ ಇರ್ತಾವೆ ಒಂದು ದಿನದ್ದು ಆದ್ರೆ ಅವನ್ನೆಲ್ಲ ವಾಶ್ ಮಾಡಿದ್ರಾಯ್ತು ಅಂತ ಹೇಳಿ ವಾಶ್ ಮಾಡಿ ಇವಾಗ ಹಿಂಡಕತ್ತೀನಿ ನೋಡಿರಿ. ನಮಿತಾನು ಕೂಡ ಅಷ್ಟೊತ್ತಿಗೆ ಬಂದ್ಲು ಸ್ಕೂಲಿಂದ. ಆಕೆ ಬಂದ ತಕ್ಷಣ ನಾನು ಇದು ಆಗಿತ್ತು, ಬಟ್ಟೆ ವಾಶ್ ಮಾಡಿದ್ದೆ ಆಲ್ರೆಡಿ, ಹಿಂಡಿಬಿಟ್ಟು ಮ್ಯಾಲೆ ಒಣ ಹಾಕಬೇಕಾಗಿತ್ತು ಅಷ್ಟೇ. ಆಕಿ ಬಂದ್ಲಲ್ಲ, ಇನ್ನು ಅವ್ರ ಅಕ್ಕನ ನೋಡ್ಕೊತಾಳೆ, ನಾನು ಹೋಗಿ ಮ್ಯಾಲೆ ಒಣ ಹಾಕಿ ಬರ್ಬೋದು ಅಂಥೇಳಿ ಹಿಂಡಾಕೊಂತೀನಿ ನೋಡಿರಿ. ಎರಡು ದಿನ ಬಟ್ಟೆ ಕೂಡಿಟ್ಟೆ ಅಂದರೆ ಜಾಸ್ತಿ ಆಗುತ್ತೆ, ಒಂದೇ ದಿನದ್ದಾದ್ರೆ ಈಸಿಯಾಗಿ ವಾಶ್ ಮಾಡ್ಕೋಬೋದು ಕೈಯಲ್ಲೇನ. ಈಗ ನೋಡಿರಿ ಸಾಯಂಕಾಲ ದೀಪ ಹಚ್ಚಾಕತ್ತೀನಿ. ಸ್ನಾನ ಗೀನ ಎಲ್ಲ ಮಾಡಿಬಿಟ್ಟು ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಾಕತ್ತಿದ್ದೆ ಫ್ರೆಂಡ್ಸ್. ಬೆಳಿಗ್ಗೆ ಆಗಿರಲಿಲ್ಲ, ಈಗ ಜಾಸ್ತಿ ಬೆಳಿಗ್ಗೆ ಮಾಡ್ಕೋಬೇಕಂದ್ರೆ ಆಗಂಗಿಲ್ಲ, ಹಾಗಾಗಿ ನಾನು ಸಾಯಂಕಾಲನ ಜಾಸ್ತಿ ಪೂಜೆ ಮಾಡ್ಕೊತೀನಿ. ಇನ್ನು ನಾನು ನೋಡಿರಿ ಬೆಳಿಗ್ಗೆ ಒಂಬತ್ತು ಗಂಟೆ ಒಂಬತ್ತುವರೆಗೆ ನಮ್ಮ ಮನೆಯವ್ರು ಹೋಗ್ತಾರೆ. ಅವರು ಹೋದ್ಮೇಲೆ ನಾವ್ಯಾಗ ತಿನ್ನಿಸ್ಬೇಕು, ಮನೆಯೆಲ್ಲ ಗುಡಿಸೋದು, ಗ ತಿಕ್ಕೋದು ಅದೆಲ್ಲ ಇರುತ್ತೆ. ಅದೆಲ್ಲ ಮಾಡಿ ಆಕಿಗೆ ತಿನ್ನಿಸಿ ನಾನು ತಿಂದು ಅಂದರೆ ಆಲ್ರೆಡಿ ಹನ್ನೊಂದು ಗಂಟೆ ಹತ್ತುವರೆ ಆಗಿಬಿಡ್ತೈತಿ. ಮತ್ತು ನಾನಿನ್ನು ತಿನ್ನೋದು ಬಿಟ್ಟು ಗುಡಿಸಿ ಒರೆಸ್ಕೊಂಡು ಮತ್ತು ಜಳಕ ಮಾಡಿ ಪೂಜೆ ಮಾಡಿ ನಾಷ್ಟ ಮಾಡ್ಬೇಕಂದ್ರೆ ಹನ್ನೊಂದು ಹನ್ನೆರಡು ಗಂಟೆ ಆಗಿಬಿಡ್ತೈತಿ. ಹಾಗಾಗಿ ನಾನೀಗ ಜಾಸ್ತಿ ಬೆಳಿಗ್ಗೆ ಪೂಜೆದ್ದು ಜಾಸ್ತಿ ಮಾಡಾಕತ್ತಿಲ್ಲ, ಸಾಯಂಕಾಲನ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸು. ಸಾಯಂಕಾಲ ಆರಾಮಾಗಿ ಮಾಡ್ಕೋಬೋದಲ್ಲ ಅಂಥೇಳಿ ಮಾಡ್ತೀನಿ. ಪೂಜೆ ಹಚ್ಚಿ ನೋಡಿರಿ, ದೀಪ ಹಚ್ಚೀನಿ. ದೀಪ ಹಚ್ಚಿ ಚಹಾ ಕುಡ್ದಿದ್ದಿಲ್ಲ, ಚಹಾ ಕಿಟ್ಬಿಟ್ಟು ಅಕ್ಕಿ ರುಬ್ಬಾಕತ್ತಿದ್ದೆ. ಟೈಮ್ ಆಗಿತ್ತು ಆಲ್ರೆಡಿ ಏಳು ಗಂಟೆ ಆಗಿತ್ತು, ತೋರಿಸಿದ್ಲಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಮುಂದೈತೆ ಅದು.
ದೀಪ ಹಚ್ಚಿದ ತಕ್ಷಣ ಅಕ್ಕಿ ರುಬ್ಬಾಕತ್ತೀನಿ ನೋಡಿರಿ. ದೋಸೆಗೆ ಬೆಳಿಗ್ಗೆನ ನೆನೆ ಹಾಕಿದ್ನಲ್ಲ, ಹಾಗಾಗಿ ರುಬ್ಬಿಟ್ಬಿಟ್ರಾಯ್ತು ಅಂಥೇಳಿ. ಇವಾಗೇನು ಬ್ಯಾಸ್ಗೆ ಚೆನ್ನಾಗಿ ಉಬ್ಬಿ ಬರುತ್ತೆ ಹಿಟ್ಟು. ಅದಾದಮೇಲೆ ಈಗ ಚಹಾ ಕುಡಿದೆ. ಅಕ್ಕಿ ರುಬ್ಬಿಟ್ಟು ಆದಮೇಲೆ ಚಹಾ ಕುಡಿದ್ವಿ. ಚಹಾ ಕುಡಿದು ನಾನು ಸಾಂಬಾರು ಮಾಡಬೇಕಾಗಿತ್ತು. ಸಾಂಬಾರು ಪಲ್ಯ ಏನೂ ಇದ್ದಿದ್ದಿಲ್ಲ ಮನ್ಯಾಗ. ಹಾಗಾಗಿ ನೈಟಿಗೆ ಅನ್ನ ಸಾಂಬಾರು ಮಾಡಿದ್ರಾಯ್ತು ಅಂತ ಬೇಳೆನೂ ಕೂಡ ತೆಗೆದಿಟ್ಟಿನಿ, ತರಕಾರಿನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡೀನಿ ಹೆಚ್ಕೊಳಕ್ಕೆ. ಟೊಮೆಟೊ ಖಾಲಿಯಾಗಿತ್ತು, ಇಲ್ಲಾಂದ್ರೆ ಮಧ್ಯಾಹ್ನ ಮಾಡಿಬಿಡ್ತಿದ್ದೆ ನಾನು ಸಾಂಬಾರು. ಟೊಮೆಟೊ ಇರಲಿಲ್ಲ ಅವತ್ತು. ನಮ್ಮ ಮನೆಯವ್ರು ಬಂದು ತಂದು ಕೊಟ್ಟಾಗ ನಾನು ಮಾಡಬೇಕಾಗತ್ತೆ ನೋಡಿರಿ. ಯಾಕಂದ್ರೆ ನಾನು ಹೋಗೋಕ್ಕಾಗಲ್ಲ ಅಂಗಡಿಗೆ ಪಂಗಡಿಗೆ. ಇಲ್ಲಿ ನಮ್ಮ ಮನೆ ಹತ್ತಿರ ಒಂದು ಅಂಗಡಿ ಇತ್ತು, ಅದನ್ನು ಕೂಡ ಕ್ಲೋಸ್ ಆಗೈತಿ. ಬಟ್ ಒಂದು ರೋಡ್ ಬಿಟ್ಟು ಇನ್ನೊಂದು ರೋಡಿಗೆ ಹೋದ್ರೆ ತರಕಾರಿ ಅಂಗಡಿನ ಸಿಗುತ್ತೆ. ಬಟ್ ನಾವೇನು ಬಿಟ್ಟು ಎಲ್ಲಿ ಹೋಗೋಕ್ಕಾಗಲ್ಲಲ್ಲ, ಹಾಗಾಗಿ ಹೋಗಿದ್ದಿಲ್ಲ. ಅವ್ರು ತಂದು ಕೊಟ್ಟ ಮೇಲೇ ಮಾಡಬೇಕು ನಾನು. ಹಾಗಾಗಿ ನಾನು ಡಿ ಮಾರ್ಟಿಗೆ ಹೋದ್ರೆ ಜಾಸ್ತಿ ಜಾಸ್ತಿನೇ ತಂದು ಇಟ್ಕೊಂಡ್ಬಿಡ್ತೀವಿ. ಈಗ ನಮ್ಮ ಮನೆಯವ್ರ ಮನೆ ಇಲ್ದಾಗ ಖಾಲಿ ಆತಂದ್ರೆ ಹೋಗಿ ಪಟಕ್ಕನ ಹೋಗಿ ತಂದೆ ನಾವು ಅನ್ನೋಕೆ ಅಂಗಡಿ ಇಲ್ಲ ಇಲ್ಲಿ. ಹಾಗಾಗಿ ಜಾಸ್ತಿನೇ ತಂದು ಇಟ್ಕೊತೀನಿ, ಕೆಡ್ಲ್ ಕೆಡಲಾರ್ದಂಥದ್ದು. ಇಷ್ಟ ನೋಡಿರಿ ರಾತ್ರಿ ಅನ್ನ ಸಾಂಬಾರು ಊಟ. ಇಷ್ಟೇ ಇವತ್ತಿನ ವೀಡಿಯೋ. Thanks for.